Praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಕೂಡ ನಾನು ವಂದಿಸುತ್ತಿದ್ದೇನೆ. ನೀವೆಲ್ಲರೂ ಕೂಡ ಕ್ಷೇಮದಿಂದ ಇದ್ದೀರಿ ಎಂದು ನಾನು ನಂಬಿದ್ದೀನಿ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನೀವುಗಳು ಕೂಡ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನನ್ನ ಸೇವೆಗಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ನಾವು ದೇವರ ವಾಕ್ಯಕ್ಕೆ ಹೋಗೋಣ, ಓದೋಣ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 16ನೇ ವಚನ ಮತ್ತು ರೋಮಾಪುರದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ ವಚನ 34, 35.
ಕರ್ತನ ಮನಸ್ಸನ್ನು ತಿಳುಕೊಂಡು ಆತನಿಗೆ ಉಪದೇಶಿಸುವವನಾರು ಎಂದು ಬರೆದದೆಯಲ್ಲ. ನಮಗಾದರೋ ಕ್ರಿಸ್ತನ ಮನಸ್ಸು ದೊರಕಿತು. ಕರ್ತನ ಮನಸ್ಸನ್ನು ತಿಳುಕೊಂಡವನಾರು? ಆತನಿಗೆ ಆಲೋಚನಾಕರ್ತನು ಯಾರು? ಮೊದಲು ಆತನಿಗೆ ಕೊಟ್ಟು ಪ್ರತಿಫಲವನ್ನು ತೆಗೆದುಕೊಳ್ಳುವವನು ಯಾರು?
ಈ ವಾಕ್ಯ ಅನ್ನುವಂಥದ್ದು ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಬರೆಯಲ್ಪಟ್ಟಿದ್ದರೂ ಕೂಡ ಈಗ ನಾವು ಓದಿದಂತಹ ಈ ಒಂದು ಎರಡು ವಾಕ್ಯವೂ ಕೂಡ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡುವಂಥದ್ದು, ಕರ್ತನ ಮನಸ್ಸನ್ನ ತಿಳಿದುಕೊಂಡವರು ಯಾರು, ಆತನಿಗೆ ಉಪದೇಶ ಮಾಡತಕ್ಕ ಬುದ್ಧಿವಂತರು ಯಾರು, ಆತನಿಗೆ ಆಲೋಚನೆ ಹೇಳುವವರು ಯಾರು. ದೇವರು ಯಾರ ಜೀವನದಲ್ಲಿ ಏನನ್ನ ಮಾಡಬೇಕು, ಯಾರ ಕುಟುಂಬದಲ್ಲಿ ಏನನ್ನ ಇಡಬೇಕು, ಯಾರ ಮೇಲೆ ಯಾವ ಉದ್ದೇಶವನ್ನು ಇಟ್ಟಿದ್ದಾರೆ ಅಥವಾ ಯಾವಾಗ ಏನನ್ನ ಮಾಡಬಹುದು ಅನ್ನುವ ವಿಚಾರಗಳನ್ನ ನಮ್ಮ ಯಾರಿಂದ ಕೂಡ ತಿಳಿದುಕೊಳ್ಳುವುದು ಅಸಾಧ್ಯವಾಗಿದೆ. ಅದನ್ನ ಈ ವಾಕ್ಯಗಳು ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡುತ್ತೆ. ದೇವರು ಸರ್ವ ಸೃಷ್ಟಿಕರ್ತನು. ಆತನು ಈ ಭೂಲೋಕದಲ್ಲಿಯೂ ಪರಲೋಕದಲ್ಲಿಯೂ ತನಗೆ ಬೇಕಾದದ್ದನ್ನು ಮಾಡುವನು ಎಂಬುದಾಗಿ ಯೋಬನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಆತನು ಯಾರಿಗೂ ಹೇಳಿ ಏನನ್ನೂ ಕೂಡ ಮಾಡುವ ಅವಶ್ಯಕತೆ, ಅಗತ್ಯತೆ ಇಲ್ಲ. ಆತನು ಯಾವಾಗ ಬೇಕಾದರೂ ಏನನ್ನ ಬೇಕಾದರೂ ಕೂಡ ಮಾಡಲು ಶಕ್ತನಾಗಿದ್ದಾರೆ. ನಾವು ಯೋಚನೆ ಮಾಡುವಂಥದ್ದು ಅಥವಾ ನಮ್ಮ ಆಲೋಚನೆಗಳು ಆತನ ಆಲೋಚನೆಗಳು ಅಥವಾ ಆತನ ಆಲೋಚನೆಗಳು ನಮ್ಮ ಆಲೋಚನೆಗಳು ಎರಡೂ ಕೂಡ ಒಂದಾಗಿರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯೆಶಾಯನಿಗೆ ಬರೆದ ಪ್ರವಾದನೆಯ ಗ್ರಂಥ 55ನೇ ಅಧ್ಯಾಯ ವಚನ 8, 9 ಈ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವಾಗಿದೆಯೋ ದೇವರ ಉದ್ದೇಶವು, ದೇವರ ಆಲೋಚನೆಯು ಕೂಡ ನಮ್ಮ ಉದ್ದೇಶಕ್ಕಿಂತ ಅಷ್ಟು ಎತ್ತರದಲ್ಲಿ ಉನ್ನತವಾಗಿದೆ. ಅದು ಅಗೋಚರವಾಗಿರುತ್ತದೆ, ವಿಶೇಷವಾಗಿರುತ್ತದೆ. ಅದು ಹೇಗೆ ಅನ್ನುವುದನ್ನ ಕೆಲವೊಂದು ಘಟನೆಗಳ ಆಧಾರದ ಮೇರೆಗೆ ನಾವು ನೋಡೋಣ. ಮೊದಲನೇ ಘಟನೆ ಅರಸನಾದ ಹಿಜ್ಕೀಯ. 2 ಅರಸುಗಳ ಪುಸ್ತಕ 20ನೇ ಅಧ್ಯಾಯ ವಚನ 1ರಿಂದ 11ರವರೆಗೂ ನಾವು ಓದುವಾಗ ಯೆಹೂದದ ಅರಸನಾದ ಹಿಜ್ಕೀಯನ ಬಗ್ಗೆ ಬರೆಯಲ್ಪಟ್ಟಿದೆ.
ಈತನು ಕಾಲಾಂತರದಲ್ಲಿ ವ್ಯಾಧಿಯಲ್ಲಿ ರೋಗದಲ್ಲಿ ಬಿದ್ದಿದ್ದಾಗ ಕರ್ತನು ಯೆಶಾಯನ ಮೂಲಕವಾಗಿ ಅರಸನಾದ ಹಿಜ್ಕೀಯನು ಆ ವ್ಯಾಧಿಯಿಂದ ತಾನು ಮರಣವನ್ನು ಅನುಭವಿಸಬೇಕಾಗತ್ತೆ ಎಂಬ ಒಂದು ಪ್ರವಾದನೆಯ ಮಾತನ್ನ ಹೇಳಿ ಕಳುಹಿಸ್ತಾರೆ. ಯೆಶಾಯನು ಕೂಡ ಹಿಜ್ಕೀಯನ ಬಳಿಗೆ ಬಂದು ಆ ದೇವರ ಮಾತನ್ನು ಹೇಳಿದ ಕೂಡಲೇ ಹಿಜ್ಕೀಯನಿಗೆ ಬಹಳ ಭಯ ಉಂಟಾಯಿತು. ತಕ್ಷಣ ಯೆಹೋವನ ಸನ್ನಿಧಿಯಲ್ಲಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ಆತನಿಗೆ ವಿನ್ನಪ ಮಾಡಿದ ಕೂಡಲೇ ದೇವರು ಆ ಬಿನ್ನಹವನ್ನು ಕೇಳಿ ತಕ್ಷಣ ಯೆಶಾಯನ ಜೊತೆಗೆ ಮಾತಾಡಿ ಅವನಿಗೆ ಆರೋಗ್ಯವನ್ನು ಕೊಡುತ್ತೇನೆ ಎಂಬುದಾಗಿ, ಅದು ಮಾತ್ರವಲ್ಲದೆ 15 ವರ್ಷಗಳ ಕಾಲ ದೀರ್ಘಾಯುಷ್ಯವನ್ನು ಕೊಡುತ್ತೇನೆ ಎಂಬ ವಾಗ್ದಾನವನ್ನು ತಿರುಗಿ ಹೇಳಿ ಕಳಿಸ್ತಾರೆ. ನೋಡಿ, ಆಗ ತಾನೇ ದೇವರು ಅವನು ಮರಣವನ್ನು ಅಪ್ಪಬೇಕೆಂಬುದಾಗಿ ಹೇಳಿ ಕಳಿಸಿದ್ರು. ಆ ಕ್ಷಣದಲ್ಲೇ ಅವನ ಪ್ರಾರ್ಥನೆಯನ್ನು ಕೇಳಿ ಅವನ ತಗ್ಗಿಸುವಿಕೆಯನ್ನ ನೋಡಿ ತಿರುಗಿ ಅದೇ ಪ್ರವಾದಿಯ ಮೂಲಕವಾಗಿ ದೇವರು ಅವನನ್ನ ಗುಣಪಡಿಸುತ್ತೇನೆ ಮತ್ತು ಆಯುಷ್ ಕಾಲವನ್ನ ಇನ್ನೂ ಹೆಚ್ಚಿಸುತ್ತೇನೆ ಎಂಬ ವಾಗ್ದಾನವನ್ನು ಹೇಳಿ ಕಳುಹಿಸ್ತಾರೆ. ಇದರಲ್ಲಿ ಯೆಶಾಯ ಯಾವ ಮಾತನ್ನು ಅಡ್ಡವಾಗಿ ಮಾತಾಡದೆ ದೇವರು ಏನನ್ನ ಹೇಳಿದ್ರೋ ಅದನ್ನ ಕೊಂಡೊಯ್ದು ಹಾಗೆಯೇ ಅರಸನಿಗೆ ತಿಳಿಯಪಡಿಸ್ತಾರೆ. ಎರಡನೆಯದಾಗಿ ನಿನೆವೆ ಪಟ್ಟಣ. ಯೋನನ ಪುಸ್ತಕವನ್ನ ಓದುವಾಗ ನಮಗೆ ಚೆನ್ನಾಗಿ ಗೊತ್ತು, ಯೋನನು ಆ ಪಟ್ಟಣಕ್ಕೆ ಹೋಗಬೇಕೆಂಬುದಾಗಿ ದೇವರು ಅವನ ಜೊತೆಗೆ ಮಾತಾಡಿದರು. 40 ದಿವಸಗಳಲ್ಲಿ ಈ ಪಟ್ಟಣವನ್ನು ನಾಶ ಮಾಡುತ್ತೇನೆಂಬುದಾಗಿ ಸಾರಿ ಹೇಳುವಂತೆ ದೇವರು ಆಜ್ಞಾಪಿಸಿದರು. ಯೋನ ಮೊದಲು ಹೋಗಲಿಲ್ಲ, ಅನಂತರದಲ್ಲಿ ಆ ಪಟ್ಟಣಕ್ಕೆ ಹೋಗಿ ಎಲ್ಲವನ್ನು ಸಾರಿ ಹೇಳ್ತಾನೆ. ಆದರೆ ದೇವರು ಆ ನಿನೆವೆ ಪಟ್ಟಣದ ಅರಸನು ಮೊದಲುಗೊಂಡು ಪ್ರತಿಯೊಬ್ಬರು ಆತನ ಮುಂದೆ ತಗ್ಗಿಸಿಕೊಂಡಿದ್ದನ್ನ ನೋಡಿ ಆ ಕೇಡನ್ನ ಮಾಡದೆ ಅವರನ್ನ ಕ್ಷಮಿಸ್ಬಿಡ್ತಾರೆ. ಇಲ್ಲಿ ಯೋನನಿಗೆ ನಿರಾಸೆ ಆಯಿತು. ದೇವರ ಅಲ್ಲಿ ಹೇಳಿದ್ದೇನು, ಮಾಡಿದ್ದೇನು, ಅದೇ ಬಾಯಲ್ಲಿ ನಾಶ ಮಾಡುತ್ತೇನೆ ಎಂಬುದಾಗಿ ಹೇಳಿ ತಿರುಗಿ ಅವರನ್ನ ಸ್ವಸ್ಥಪಡಿಸಿ ನಾಶ ಮಾಡದೆ ಕ್ಷಮಿಸಿಬಿಟ್ರು. ಆದರೆ ಈ ಎರಡು ಘಟನೆಗಿಂತ ಮತ್ತೊಂದು ವಿಶೇಷವಾದ ಘಟನೆ ಮೂರನೇದಾಗಿ ನಾವು ನೋಡುವಾಗ ಮೋಶೆ ಇಸ್ರಾಯೇಲರನ್ನ 40 ವರ್ಷಗಳ ಕಾಲ ನಡೆಸಿಕೊಂಡು ಬರ್ತಾರೆ. ನಡೆಸಿಕೊಂಡು ಬಂದ ಸಂದರ್ಭದಲ್ಲಿ ದೇವರು ಬಂಡೆಯ ಮುಂದೆ ಮಾತನಾಡಬೇಕು ಅಂದಾಗ ಕೋಪದಿಂದ ಕೋಲಲ್ಲಿ 2 ಸರಿ ಬಂಡೆ ಮೇಲೆ ಹೊಡಿತಾರೆ. ಇದರಿಂದ ದೇವರು ಕೋಪಗೊಂಡು ಮೋಶೆಯನ್ನ, ಕಾನಾನ್ ದೇಶವನ್ನ ನೀನು ಪ್ರವೇಶಿಸುವುದಿಲ್ಲ, ದೂರದಿಂದ ನೋಡಿ ನಿನ್ನ ಪ್ರಾಣ ಬಿಡಬೇಕೆಂಬುದಾಗಿ ಹೇಳಿಬಿಟ್ರು. ಎಂತಹ ಮೋಶೆ ಗೊತ್ತಾ? ವಿಮೋಚನೆ ಕಾಂಡ ಪುಸ್ತಕ 32ನೇ ಅಧ್ಯಾಯ 32ನೇ ವಚನದಲ್ಲಿ ಮೋಶೆ ಸ್ವತಃ ಹೇಳ್ತಾರೆ, ನೀನು ಈ ಜನರನ್ನು ಕ್ಷಮಿಸಿ ಇವರ ಜೀವಗಳನ್ನು ಉಳಿಸದೆ ಹೋಗುವುದೇ ಆದರೆ ಜೀವಿತರ ಪಟ್ಟಿಯಲ್ಲಿ ಬರೆದಿರುವ ನನ್ನ ಹೆಸರನ್ನ ಅಳಿಸಿ ಬಿಡಬೇಕು ಎಂಬುದಾಗಿ ಜನರ ಪರವಾಗಿ ಮಾತಾಡಿದ ಮೋಶೆ.
ದೇವರು ಅರಸನಾದ ಹಿಜ್ಕೀಯನಿಗೆ ಕೊಟ್ಟಂತ ಕರುಣೆಯನ್ನ, ಯಾಕಂದ್ರೆ ಹಿಜ್ಕೀಯ ಮಾಡಿದ ಪ್ರಾರ್ಥನೆಯನ್ನು ಕೇಳಿದ ಕೂಡಲೇ ಅವನನ್ನ ಕ್ಷಮಿಸಿ ದೀರ್ಘಾಯುಷ್ಯವನ್ನ ಕೊಟ್ಟರು. ನಿನೆವೆ ಪಟ್ಟಣದವರ ಉಪವಾಸವನ್ನ ತಗ್ಗಿಸುವಿಕೆಯನ್ನ ನೋಡಿ ಅವರನ್ನ ಕ್ಷಮಿಸಿ ಅವರಿಗೂ ಕೂಡ ಬದುಕನ್ನ ಕೊಟ್ಟರು. ಆದರೆ ಮೋಶೆಗೆ ದೇವರು ಅದನ್ನ ಅನುಗ್ರಹಿಸಲಿಲ್ಲ. ನಾವು ಯಾಕೆ ಎಂಬುದಾಗಿ ಕೇಳುವುದಕ್ಕಾಗುವುದಿಲ್ಲ. ಆತನು ಸರ್ವಶಕ್ತನು, ಸರ್ವಜ್ಞಾನಿ. ಆತನ ಜ್ಞಾನ ಅಪಾರವಾಗಿದೆ. ನಾವು ಆತನಿಗೆ ಆಲೋಚನೆ ಹೇಳುವುದಕ್ಕಾಗುವುದಿಲ್ಲ. ಹಾಗಾಗಿಯೇ ದೇವರು ಯಾರ ಜೀವಿತದಲ್ಲಿ ಏನನ್ನ ಮಾಡುತ್ತಾರೆ, ಹೇಗೆ ಮಾಡ್ತಾರೆ, ಯಾರನ್ನ ಯಾವ ರೀತಿ ಸೇವೆಯಲ್ಲಿ ಹೇಗೆ ಉಪಯೋಗಿಸ್ತಾರೆ, ಯಾರ ಮೇಲೆ ಯಾವ ಉದ್ದೇಶವನ್ನು ಇಟ್ಟುಕೊಂಡು ಆರಿಸಿಕೊಂಡಿದ್ದಾರೆ ಅನ್ನುವುದನ್ನ ನಮ್ಮಿಂದ ಅರಿತುಕೊಳ್ಳುವುದಕ್ಕಾಗುವುದಿಲ್ಲ. ಅಥವಾ ಯಾರ ಜೀವನದಲ್ಲಿ ಏನನ್ನ ಮಾಡಬೇಕೆಂಬುದಾಗಿ ನಾವು ದೇವರಿಗೆ ಆಲೋಚನೆ ಹೇಳುವುದಕ್ಕಾಗುವುದಿಲ್ಲ. ಆತನ ಆಲೋಚನೆಗಳು ವಿಶೇಷವಾದದ್ದು, ಆಶ್ಚರ್ಯವಾದದ್ದು. ಆತನು ತನ್ನ ಪಾಟಿಗೆ ತಾನು ಏನು ಬೇಕಾದರೂ ಮಾಡಲು ಶಕ್ತನಾಗಿದ್ದಾನೆ. ಹಾಗಾಗಿಯೇ ದೇವರ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿದೆ, ಆತನ ಮನಸ್ಸನ್ನ ತಿಳಿದುಕೊಂಡವರು ಯಾರು? ಆತನ ಮನಸ್ಸನ್ನ ಗ್ರಹಿಸುವಂತವರು ಯಾರು? ಆತನಿಗೆ ಬುದ್ಧಿ ಹೇಳುವವರು ಯಾರು? ಆತನಿಗೆ ಆಲೋಚನಾ ಕರ್ತನಾಗಿರುವುದಕ್ಕೆ ಯಾರಿಂದ ಸಾಧ್ಯ? ನಾವು ಆತನ ಮನಸ್ಸನ್ನ ಅರಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆತನ ಚಿತ್ತವನ್ನು ಯಾರ ಜೀವಿತದಲ್ಲಿ ಏನೆಂಬುದಾಗಿ ಇಟ್ಟಿದ್ದಾರೋ ಖಂಡಿತವಾಗಿ ಅದನ್ನು ಆತನು ನೆರವೇರಿಸಲು ಶಕ್ತನಾಗಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸುವ ಪರಿಶುದ್ಧ ತಂದೆಯಾದ ದೇವರೇ, ಈ ಭೂಲೋಕದಲ್ಲಿರುವ ಪ್ರತಿಯೊಬ್ಬರ ಮೇಲೆಯೂ ನೀನು ಒಂದು ಆಲೋಚನೆಯನ್ನು ಇಟ್ಟಿರುವೆ. ಅಪ್ಪ, ನಿನ್ನ ಉದ್ದೇಶವೇನೆಂಬುದು ನಮಗೆ ಗೊತ್ತಿಲ್ಲ ಸ್ವಾಮಿ. ನಿನ್ನ ಆಲೋಚನೆಗಳೇನು ಎಂಬುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಯಾರ ಬದುಕಲ್ಲಿ, ಯಾರ ಸೇವೆಯಲ್ಲಿ, ಯಾರ ಮೂಲಕವಾಗಿ ಏನನ್ನು ಮಾಡುವಿ ಎಂಬುದು ಕೂಡ ನಾವು ಅರಿಯದೇ ಇದ್ದೇವೆ ಸ್ವಾಮಿ. ಯಾರಿಗೆ ನೀನು ಏನು ಮಾಡಬೇಕೆಂದು ನೀನು ತೀರ್ಮಾನಿಸಿದಂತೆಯೇ ಮಾಡುವ ಕರ್ತನಾಗಿದ್ದೀಯ ಸ್ವಾಮಿ. ನಿನ್ನ ಕೈ ಮುಂದೆ ಚಾಚಿದೆ, ಅದನ್ನ ಹಿಂದಕ್ಕೆ ತಳ್ಳುವವರು ಯಾರು ಸ್ವಾಮಿ? ನೀನು ಯಾರನ್ನ ಕರ್ತನೆ ಮುಟ್ಟಬೇಕೆಂದಿದೆಯೋ, ಯಾರನ್ನ ನೀನು ಮುಟ್ಟಬಾರದೆಂದಿದೆಯೋ ನಮಗೆ ಗೊತ್ತಿಲ್ಲ ಸ್ವಾಮಿ. ನಿಮ್ಮ ಆಲೋಚನೆಯು ಕರ್ತನೆ ಅತಿಶಯವಾದದ್ದು, ಉನ್ನತವಾದದ್ದು. ಭೂಮಿ ಮೇಲೆ ಆಕಾಶವು ಎಷ್ಟು ಉನ್ನತವೋ ಅಷ್ಟು ಉನ್ನತವಾಗಿದೆ ಸ್ವಾಮಿ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರಲ್ಲಿ ನಿಮ್ಮ ಕೃಪೆಯಲ್ಲಿದ್ದು ಬರಲಿ. ಯೇಸುವಿನ ಹೆಸರಿನಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.